Audio Jungle. Audio Jungle.
Rashtra Kranti ನ್ಯೂಸ್ಗೆ ಸ್ವಾಗತ. ದಲಿತ ಸಂಘರ್ಷ ಸಮಿತಿ ನೂತನ ತಾಲೂಕು ಸಂಚಾಲಕರಾಗಿ ಸಿ ಎಸ್ ಪುರ ಬೆಟ್ಟಸ್ವಾಮಿ ಆಯ್ಕೆ. ಗುಬ್ಬಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷರಾದ ಎಂ ಗುರುಮೂರ್ತಿ ಅವರ ಆದೇಶದ ಮೇರೆಗೆ ತುಮಕೂರು ಜಿಲ್ಲಾ ಸಂಚಾಲಕರಾದ ನಾಗತಿಹಳ್ಳಿ ಕೃಷ್ಣಮೂರ್ತಿಯವರ ನೇತೃತ್ವದಲ್ಲಿ ಪಟ್ಟಣದ ಪರಿವೀಕ್ಷಣಾ ಮಂದಿರದಲ್ಲಿ ತಾಲೂಕು ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು. ಗುಬ್ಬಿ ತಾಲೂಕು ನೂತನ ಸಂಚಾಲಕರಾಗಿ ಸಿಎಸ್ ಪುರ ಬೆಟ್ಟಸ್ವಾಮಿಯನ್ನ ಆಯ್ಕೆ ಮಾಡಲಾಯಿತು. ತಾಲೂಕು ಸಂಘಟನಾ ಸಂಚಾಲಕರಾಗಿ ಕೆಎಸ್ ನರೇಂದ್ರ ಕುಮಾರ್, ಅಭಿಷೇಕ್, ಸೋಮಶೇಖರ್, ಶ್ರೀನಿವಾಸ್ ಮತ್ತು ಖಜಾಂಚಿಯಾಗಿ ಕೃಷ್ಣಸ್ವಾಮಿ, ತಾಲೂಕು ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ಸುರೇಶ್ ಬಾಬು, ರಾಜೇಶ್, ಕರಿಯಪ್ಪ, ಉಗ್ರಪ್ಪ, ಮಧುಸೂದನ್, ಭದ್ರಯ್ಯ ಕರಿಯಣ್ಣ, ರಂಗನಾಥ್, ಕೃಷ್ಣಮೂರ್ತಿ ಆಯ್ಕೆಯಾದರು. ಈ ಸಂದರ್ಭದಲ್ಲಿ ನೂತನ ಸಂಚಾಲಕ ಸಿಎಸ್ ಪುರ ಬೆಟ್ಟಸ್ವಾಮಿ ಮಾತನಾಡಿ, ನನ್ನನ್ನ ತಾಲೂಕು ಸಂಚಾಲಕರನ್ನಾಗಿ ಆಯ್ಕೆ ಮಾಡಿದ ರಾಜ್ಯ ಸಮಿತಿ, ಜಿಲ್ಲಾ ಸಮಿತಿಗೆ, ತಾಲೂಕು ಸಮಿತಿಯ ಪದಾಧಿಕಾರಿಗಳಿಗೆ ಅಭಿನಂದನೆಗಳನ್ನ ತಿಳಿಸಿ, ಗುಬ್ಬಿ ತಾಲೂಕಿನ ವ್ಯಾಪ್ತಿಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಘಟನೆಯನ್ನ ಬಲಪಡಿಸುವ ಕೆಲಸ ಮಾಡುತ್ತೇನೆ. ಗ್ರಾಮ ಮಟ್ಟದಲ್ಲಿ ಗ್ರಾಮ ಶಾಖೆಗಳನ್ನ ಮಾಡುವ ಮೂಲಕ ಸಂಘಟನೆಯನ್ನ ಭದ್ರಪಡಿಸುತ್ತೇನೆ ಹಾಗೂ ದಲಿತರಿಗೆ, ಶೋಷಿತ ಸಮುದಾಯಗಳಿಗೆ ಪ್ರಾಮಾಣಿಕವಾಗಿ ನ್ಯಾಯ ಒದಗಿಸುತ್ತೇನೆ ಎಂದು ತಿಳಿಸಿದರು. ವರದಿ ಶ್ರೀಕಾಂತ್ ಗುಬ್ಬಿ.
ತಾಲೂಕು ದಲಿತ ಸಂಘರ್ಷ ಸಮಿತಿಗೆ, ತಾಲೂಕು ದಲಿತ ಸಂಘರ್ಷ ಸಮಿತಿಗೆ.
ಸಂಘಟನಾ ಸಂಚಾಲಕರಾದ ಶ್ರೀಯುತ ವೆಂಕಟೇಶಣ್ಣನವರು ಹಾಗೂ ಜಿಲ್ಲಾ ಸಂಚಾಲಕರಾದ ನಾಗತಿಹಳ್ಳಿ ಕೃಷ್ಣಮೂರ್ತಿರವರು ಹಾಗೂ ನಮ್ಮ ತಾಲೂಕಿನ ಮುಖಂಡರುಗಳಾದ ಕೃಷ್ಣಪ್ಪ, ನರೇಂದ್ರ ಸ್ವಾಮಿ ಹಾಗೂ ನಮ್ಮ ಕೃಷ್ಣಸ್ವಾಮಿಯವರು, ನರಸಿಂಹಮೂರ್ತಿ, ಸೋಮಶೇಖರ್ ಹಾಗೂ ಶ್ರೀನಿವಾಸು ಮತ್ತು ಸುರೇಶ್ ಬಾಬು ಮತ್ತು ಇಂದ್ರೇಶು,
ಶ್ರೀನಿವಾಸ್, ಸುರೇಶ್ ಬಾಬು, ಇಂದ್ರ, ಇಂದ್ರೇಶ್, ರಂಗನಾಥ್, ರಾಜೇಶ್.
ರಂಗನಾಥು, ರಾಜೇಶ್ ಮತ್ತು ನಮ್ಮ ಕೆ ಜಿ ಡಬ್ಲ್ಯೂ ಕರಿಯಣ್ಣ, ಭದ್ರಯ್ಯ ಹಾಗೂ ದೊಡ್ಡಕುನ್ನಾಲ ಗ್ರಾಮದ ಕಾಳಿಪ್ರಸಾದ್ ಮತ್ತು ದೊಡ್ಡಕುನ್ನಾಲ ಯಜಮಾನರಾದಂಥ ಮಾದೇವಣ್ಣವರು ಇವರ ಸಮ್ಮುಖದಲ್ಲಿ ನನ್ನನ್ನು ಆಯ್ಕೆ ಮಾಡಿದ್ದು. ನನ್ನ ಆಯ್ಕೆ ಉದ್ದೇಶ ಏನಪ್ಪ ಅಂದರೆ, ಇವತ್ತಿನಿಂದ ಈಚೆಗೆ ಹಳ್ಳಿ ಹಳ್ಳಿನಲ್ಲಿ ತಿರುಗಿ ಹೋಬಳಿ ಮಟ್ಟದ ಶಾಖೆಗಳನ್ನು ಓಪನ್ ಮಾಡಿ ಗ್ರಾಮದಲ್ಲಿ ಒಳ್ಳೆಯ ಏನು ನಮ್ಮ ಅಂಬೇಡ್ಕರ್ ಹಾಕ್ಕೊಟ್ಟಿದ್ದಾರಲ್ಲ ಆ ಸಂಸ್ಥೆಯ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಸಂಸ್ಥೆಯನ್ನು ಕಾಯ ವಾಚ ಮನಸ್ಸಿನಿಂದ ಯಾವ ತೊಡಕು ಬರದ ರೀತಿಯಲ್ಲಿ ಮಹಿಳೆಯರಿಗೆ, ಶೋಷಣೆಯಾದಂಥವರಿಗೆ, ದಲಿತರಿಗೆ, ಬಂಧುಗಳಿಗೆ ಅನ್ಯಾಯ ಆದ ರೀತಿಯಲ್ಲಿ ನಾವು ನಡ್ಕೊಂಡು ಹೋಗಿ ಸಹಾಯ ಮಾಡಿ ಅವ್ರನ್ನ ಮುಂದೆ ತರಬೇಕು ಅನ್ನೋ ಒಂದೇ ನ- ಗುರಿಯಿಂದ ನನ್ನನ್ನು ಇವತ್ತು ಎಲ್ಲ ನಮ್ಮ ಮುಖಂಡರೆಲ್ಲ ಸೇರಿ ನನ್ನನ್ನು ಆಯ್ಕೆ ಮಾಡಿರೋದ್ರಿಂದ ನಾನು ಕಾಯ ವಾಚ ಮನಸ್ಸಿಂದ ಮನಸ್ಫೂರ್ತಿ ನಾನು ಸೇವೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಸಿ ಎಸ್ ಪುರ ದಲಿತ ಸಂಘರ್ಷ ಸಮಿತಿಯಲ್ಲಿ ಸಂಚಾಲಕರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಆ, ಬಂಧುಗಳೇ, ಈ ಸಭೆಯಲ್ಲಿ ಹಾಜರಿರುವಂಥ ಹಿರಿಯ ಹಾಗೂ ಕಿರಿಯ ಎಲ್ಲ ನನ್ನ ಜೈಭೀಮ್ ಬಂಧುಗಳಲ್ಲಿ ವಿನಂತಿಸಿಕೊಳ್ಳೋದೇನೆಂದರೆ, ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ನಲವತ್ತೇಳು ಎಪ್ಪತ್ನಾಲ್ಕು ಎಪ್ಪತ್ತೈದರಲ್ಲಿ ಸ್ಥಾಪನೆಗೊಂಡು ಅಂದಿನಿಂದ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡುತ್ತಾ ಬಂದಿತ್ತು. ನಂತರ ಅನೇಕ ಪ್ರಜ್ಞಾವಂತರು ಹಳ್ಳಿ ಹಳ್ಳಿಗೆ ಕಾಲ್ನಡಿಗೆಯಲ್ಲಿ ನಡೆದು ಸಮಿತಿಯನ್ನು ಸ್ಥಾಪನೆ ಮಾಡಿಕೊಂಡು ಬಂದಿದ್ದು, ಈಗ ಶ್ರೀ ಎಂ ಗುರುಮೂರ್ತಿ ಅಣ್ಣನವರು ಶಿವಮೊಗ್ಗ ರವರುಗಳ ತಂಡ ನ್ಯಾಯಾಲಯದಲ್ಲಿ ಅಧಿಕೃತ ಪಡೆದುಕೊಂಡು ನಂತರ ರಾಜ್ಯದ ಪ್ರಜ್ಞಾವಂತರ ತಂಡವನ್ನು ಕಟ್ಟಿಕೊಂಡು ರಾಜ್ಯದ ಉದ್ದಗಲಕ್ಕೂ ಕೂಡ ಸಮರ್ಥವಾಗಿ ಸಂಸ್ಥೆಯನ್ನು ನಡೆಸಿಕೊಂಡು ಮುನ್ನುಗ್ಗುತ್ತಿದ್ದಾರೆ. ಬಂಧುಗಳೇ, ಮೊಟ್ಟ ಮೊದಲ ಬಾರಿಗೆ ಈ ದಿನ ನನ್ನನ್ನು.